ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ವೈಭವ ಲಕ್ಷ್ಮಿ ಪೂಜೆಗೆ ಮೊದಲನೇ ದಿನ ಅಂದರೆ ಮೊದಲನೇ ವಾರ ಪೂಜೆ ಮಾಡುವಂಥವ್ರು ಯಾವ ರೀತಿ ಕಳಸ ಎಲ್ಲ ಜೋಡಿಸ್ಕೋಬೇಕು, ಯಾವ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಂಕಲ್ಪ ಮಾಡಿಕೊಂಡು ಮಂತ್ರ ಸಹಿತ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವ್ರ ಹತ್ರ ವ್ರತದ ಬುಕ್ ಇರುತ್ತೆ, ಕೆಲವ್ರ ಹತ್ರ ಇರೋದಿಲ್ಲ. ಕೆಲವ್ರ ಹತ್ರ ಬುಕ್ ಇದ್ದರೂ ಕೂಡ ನೋಡಿಕೊಂಡು ಅದನ್ನು ಓದ್ಕೊಂಡು ಪೂಜೆ ಮಾಡೋದಕ್ಕೆ ಬರಲ್ಲ. ಆ ಬುಕ್ನಲ್ಲಿ ಕೊಟ್ಟಿರುವಂಥ ಎಲ್ಲ ಮಂತ್ರಗಳನ್ನು ಹೇಳಬೇಕಾ ಅಥವಾ ಯಾವ ಮಂತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆದಷ್ಟು ಪೂಜೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಸರಿಯಾಗಿ ಜೋಡಿಸ್ಕೊಂಡು ಒಂದೇ ಸಲ ಪೂಜೆಗೆ ಕೂತ್ಕೊಳ್ಳಿ. ಅಂದರೆ ಅರಿಶಿನ, ಕುಂಕುಮ, ಅಕ್ಷತೆ, ಬಿಡಿ ಹೂಗಳು ಮತ್ತು ನೀರು ತುಂಬಿರುವಂಥ ಒಂದು ಪಂಚಪತ್ರೆ, ಅಥವಾ ನಿಮ್ಮ ಹತ್ರ ಪಂಚಪತ್ರೆ ಏನಾದರೂ ಇಲ್ಲ ಅಂತಂದರೆ ಒಂದು ಗ್ಲಾಸಲ್ಲೋ ಒಂದು ತಾಮ್ರದ ಚೆಂಬಲ್ಲೋ ಒಂದು ಸ್ಪೂನ್ ಹಾಕಿ ನೀರಿಟ್ಕೊಳ್ಳಿ, ಒಂದು ಪ್ಲೇಟ್ ಇಟ್ಕೊಳ್ಳಿ, ಗೆಜ್ಜೆ ವಸ್ತ್ರ, ಕರ್ಪೂರ, ಮತ್ತು ಸಾಂಬ್ರಾಣಿ ಬತ್ತಿ, ಊದ್ಬತ್ತಿ ಎಲ್ಲನೂ ಕೂಡ ಜೋಡಿಸ್ಕೊಂಡು, ಮತ್ತು ನೈವೇದ್ಯಕ್ಕೆ ಏನು ನೀವು ತಿಂಡಿ ಮಾಡಿರ್ತೀರೋ ಅದನ್ನು ಕೂಡ ಒಂದು ಬಟ್ಲಲ್ಲಿ ಹಾಕ್ಕೊಂಡು, ತುಳಸಿ ದಳ ಪ್ರತಿಯೊಂದನ್ನು ಕೂಡ ಜೋಡಿಸ್ಕೊಂಡು ನೀವು ಕೂಡ ಆದಷ್ಟು ಚೆನ್ನಾಗಿ ರೆಡಿಯಾಗಬೇಕು. ಯಾವಾಗಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ಹೇಗಂದರೆ ಹಾಗೆ ರೆಡಿ ಆಗೋದು, ಅಥವಾ ನೈಟಿ ಹಾಕ್ಕೊಂಡಿದ್ರೆ ಅದರಲ್ಲೇ ಪೂಜೆ ಕೂತ್ಕೊಳ್ಳೋದು, ಡ್ರೆಸ್ ಹಾಕ್ಕೊಂಡಿದ್ರೆ ಅದರಲ್ಲೇ ಪೂಜೆ ಕೂತ್ಕೊಳ್ಳೋದು, ಈ ರೀತಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಳೇದಾದರೂ ಪರವಾಗಿಲ್ಲ, ಒಳ್ಳೆ ರೇಷ್ಮೆ ಸೀರೆನ ಉಟ್ಕೊಂಡು ಪೂಜೆ ಮಾಡಿ. ಮತ್ತು ಎರಡೂ ಕೈಗೆ ಬಳೆ ಹಾಕ್ಕೋಬೇಕು, ಕುಂಕುಮ ಇಟ್ಕೋಬೇಕು, ಜಡೆ ಹಾಕ್ಕೊಂಡು ಹೂ ಮುಡ್ಕೊಳ್ಳಿ. ನಿಮ್ಮ ಕೂದಲು ಚಿಕ್ಕದಾಗಿದ್ದರೆ ಒಂದು ರಿಬ್ಬನ್ ಹಾಕ್ಕೊಂಡು ಹೂ ಮುಡ್ಕೊಳ್ಳಿ. ಒಂದೇ ಒಂದಾದರೂ ಕೂಡ ತಲೆಗೆ ಹೂ ಮುಡ್ಕೋಬೇಕು, ಕೆನ್ನೆಗೆ ಅರಶಿನ ಹಚ್ಕೋಬೇಕು. ಈ ರೀತಿ ರೆಡಿಯಾಗಿ ಪೂಜೆಗೆ ಕೂತ್ಕೋಬೇಕು. ಮನೇಲಿ ಪೂಜೆ ಮಾಡೋದಕ್ಕೆ ಯಾಕೆ ರೇಷ್ಮೆ ಸೀರೆ ಉಟ್ಕೋಬೇಕು ಅಂತ ಯೋಚನೆ ಮಾಡಬೇಡಿ. ರೇಷ್ಮೆ ವಸ್ತ್ರಕ್ಕೆ ಆಕರ್ಷಣಾ ಶಕ್ತಿ ಜಾಸ್ತಿ, ಮತ್ತು ಯಾವುದೇ ರೀತಿ ಅದಕ್ಕೆ ದೋಷ ಇರೋದಿಲ್ಲ, ಮೈಲಿಗೆ ಅನ್ನೋದಿರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ರೇಷ್ಮೆ ಸೀರೆಗಳಿಲ್ಲ ಅಂದರೆ ಒಂದು ಒಳ್ಳೆ ಕಾಟನ್ ಸೀರೆನೋ ಅಥವಾ ಯಾವುದಾದ್ರೂ ಬಾರ್ಡ್ರ್ ಸೀರೆನೋ ನೀಟಾಗಿ ಉಟ್ಕೊಂಡು ಪೂಜೆ ಕೂತ್ಕೊಳ್ಳಿ. ಮೊದಲು ಪೂಜೆ ಶುರು ಮಾಡುವಾಗ ನಾವು ಯಾವ್ಯಾವ ದೇವರಿಗೆ ಪೂಜೆ ಮಾಡ್ತಾಯಿದ್ದೀವಿ, ಅವತ್ತು ಏನು ವ್ರತ ಮಾಡ್ತಾಯಿದ್ದೀವಿ, ಆ ದೇವರನ್ನೆಲ್ಲ ಆಹ್ವಾನ ಮಾಡಬೇಕು. ನಾವು ಮೊದಲು ಕರಿಬೇಕು ಅಲ್ವಾ? ನಾವು ಯಾವುದೇ ಪೂಜೆ ಶುರು ಮಾಡಿದ್ರೂ ಮೊದಲು ಗಣಪತಿನ ಕರಿಬೇಕು. ಹಾಗಾಗಿ ನಮಸ್ಕಾರ ಮಾಡಿಕೊಂಡು ಮೊದಲು ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಅಂತ ಎರಡೂ ಕೈನ ಜೋಡಿಸಿ ನಮಸ್ಕಾರ ಮಾಡಿಕೊಂಡು ನಾವು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಕರಿಬೇಕು. ನನ್ನ ಪೂಜೆ ಶುರು ಮಾಡ್ತಾಯಿದ್ದೀನಿ, ನಾನು ವ್ರತ ಶುರು ಮಾಡ್ತಾಯಿದ್ದೀನಿ, ಬಾಪ್ಪ ನನ್ನ ಈ ಒಂದು ವ್ರತವನ್ನು ನಿರ್ವಿಘ್ನವಾಗಿ ನಡೆಸ್ಕೊಡು ಅಂತ ಹೇಳಿ ಮೊದಲು ಗಣಪತಿನ ಕರಿಬೇಕು. ಹಾಗೆ ನಮಸ್ಕಾರ ಮಾಡಿಕೊಂಡು ಶ್ರೀ ಗುರುಭ್ಯೋ ನಮಃ, ಹರಿ ಓಂ, ಶ್ರೀ ವೈಭವಲಕ್ಷ್ಮಿಯೇ ನಮಃ, ಲಕ್ಷ್ಮೀ ನಾರಾಯಣಾಭ್ಯ ನಮಃ ಅಂತ ನಮಸ್ಕಾರ ಮಾಡಿಕೊಂಡು, ಅಂದರೆ ಅವರನ್ನು ಕೂಡ ಲಕ್ಷ್ಮೀ ನಾರಾಯಣರನ್ನು ಕೂಡ ಕರಿಬೇಕು. ಇದಾದಮೇಲೆ ನೋಡಿ ಆಚಮ್ಯ ಮಾಡಬೇಕು. 3 ಸಲ ನೀರನ್ನು ಕುಡಿಬೇಕು.
ನೀವು ಪಂಚಪತ್ರೆಯಲ್ಲೋ ಅಥವಾ ಒಂದು ಗ್ಲಾಸಲ್ಲೋ ತಾಮ್ರ ಚೆಂಬಲ್ಲೋ ಒಂದು ಸ್ಪೂನ್ ಹಾಕಿ ನೀರಿಟ್ಕೋಬೇಕು. ಎಡಗೈಯಿಂದ ಆ ಸ್ಪೂನಲ್ಲಿ ನೀರನ್ನ ತಗೊಂಡು ನಿಮ್ಮ ಬಲಗೈಗೆ ತೀರ್ಥ ನೀವು ಯಾವ ರೀತಿ ತೊಗೊಳ್ತೀರೋ ಆ ಥರ ಆ ಬಲಗೈಗೆ ಹಾಕ್ಕೊಂಡು 3 ಸಲ ನೀರು ಕುಡಿಬೇಕು. ಆ ಕುಡಿಯುವಾಗ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಅಂತ ಹೇಳಬೇಕು. ಆಮೇಲೆ ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿಯನ್ನು ಇಟ್ಕೊಂಡು ನಾರಾಯಣನ ದ್ವಾದಶ ನಾಮಗಳನ್ನು ಹೇಳಬೇಕು. ಯಾವ ರೀತಿ ಅಂತಂದರೆ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳ್ತಾ ನಮಸ್ಕಾರ ಮಾಡಿಕೊಂಡು ಶ್ರೀ ಗುರುಭ್ಯೋ ನಮಃ, ಶ್ರೀಮನ್ಮಹಾಗಣಪತಯೇ ನಮಃ, ಕುಲದೇವತಾಯೇ ನಮಃ, ಇಷ್ಟದೇವತಾಭ್ಯೋ ನಮಃ, ಅವಿಘ್ನಮಸ್ತು ಶಾಂತಿರಸ್ತು, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷ ಮಾಂ ಕುರುವೆ, ಗಂಠಾರವಂತತ್ವ ದೇವತಾ ಆಹ್ವಾನ ಲಾಂಛನಂ ಅಂತ ಹೇಳಿ ಅಕ್ಷತೆಯನ್ನು ತಗೊಂಡು ಎಲ್ಲ ಕಡೆಗೂ ಹಾಕಿ ಘಂಟಾನಾದವನ್ನು ಮಾಡಬೇಕು. ಈಗ ಗಣಪತಿ ಪ್ರಾರ್ಥನೆ, ಲಕ್ಷ್ಮೀ ನಾರಾಯಣ, ನಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಎಲ್ಲರನ್ನೂ ಕೂಡ ಸ್ಮರಣೆ ಮಾಡ್ಕೊಂಡಿದ್ದಾಯಿತು. ಅಂದರೆ ಅವರೆಲ್ಲರಿಂದ ನಾವು ಅಪ್ಪಣೆ ಪಡ್ಕೊಂಡಿದ್ದಾಯಿತು. ಪೂಜೆನ ಶುರು ಮಾಡ್ತೀವಿ, ನನಗೆ ಅಪ್ಪಣೆ ಕೊಡಿ ಅಂಥೇಳಿ ನಾವು ಅಪ್ಪಣೆಯನ್ನು ಪಡ್ಕೊಂಡಿದ್ದಾಯಿತು. ಈಗ ಪೂಜೆ ಶುರು ಮಾಡಬೇಕು. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು. ಗಣಪತಿ ಮಂತ್ರ ನಿಮಗೆ ಗೊತ್ತಿರೋದು ಯಾವುದಾದ್ರೂ ಹೇಳ್ಕೊಳ್ಳಿ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಈ ಮಂತ್ರನ ಹೇಳ್ತಾ ಗಣಪತಿ ಮುಂದೆ ಹಾಕಿ ಸಂಕಲ್ಪಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಪಂಚಪತ್ರೆಯನ್ನು ಹತ್ತಿರದಲ್ಲಿ ಇಟ್ಕೊಳ್ಳಿ, ಒಂದು ಪ್ಲೇಟ್ ಇಟ್ಕೊಳ್ಳಿ, ಹೂವು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಎಲ್ಲ ವೈಭವಲಕ್ಷ್ಮಿ ವ್ರತದ ಬುಕ್ಕಲ್ಲೂ ಕೂಡ ಸಂಕಲ್ಪ ಮಂತ್ರ ಕೊಟ್ಟಿರ್ತಾರೆ. ನೀವು ಯಾವ ದಿನ ಪೂಜೆ ಮಾಡ್ತಾ ಇರ್ತೀರ, ಆ ದಿನ ಯಾವ ನಕ್ಷತ್ರ ಯಾವ ತಿಥಿ ಇರುತ್ತೆ ಅದನ್ನು ನೀವು ಮಧ್ಯದಲ್ಲಿ ಸೇರಿಸ್ಕೋಬೇಕು. ಮತ್ತು ನಿಮ್ಮ ಗೋತ್ರ ಯಾವುದು, ನಿಮ್ಮ ರಾಶಿ ನಕ್ಷತ್ರಗಳ್ಯಾವುದು, ನಿಮ್ಮ ಮನೆಯವರ ರಾಶಿ ನಕ್ಷತ್ರಗಳೆಲ್ಲ ನಿಮಗೆ ಗೊತ್ತಿದ್ದರೆ ಅದನ್ನು ಕೂಡ ಮಧ್ಯದಲ್ಲಿ ಸೇರಿಸ್ಕೋಬೇಕು. ಬಲಗೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧ್ರೆ ಶ್ವೇತಾವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಹ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೇನ ನಾಮ ಸಂವತ್ಸರೇ ಆಯನೆ.
ಇಲ್ಲಿ ಮಧ್ಯದಲ್ಲಿ ಋತು, ಮಾಸ, ತಿಥಿ, ಯಾವ ವಾರ, ಯಾವ ನಕ್ಷತ್ರ ಅಂತ ಕೊಟ್ಟಿರ್ತಾರೆ, ಅದನ್ನೆಲ್ಲ ನೀವು ಸೇರಿಸ್ಕೋಬೇಕು. ಅದಾದಮೇಲೆ ಯುಕ್ತಾಯಾಮ್ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೋ ಮಮ ಅಂತ ಬರುತ್ತೆ ನೋಡಿ. ಅಲ್ಲಿ ನಿಮ್ಮ ಗೋತ್ರ, ಹೆಸರು, ನಕ್ಷತ್ರ ಇದನ್ನೆಲ್ಲ ಹೇಳ್ಕೋಬೇಕು. ಮತ್ತು ಮನೆಯವರೆಲ್ಲರದು ನಕ್ಷತ್ರ ರಾಶಿಗಳನ್ನು ಹೇಳ್ಕೊಂಡು ಅವ್ರ ಹೆಸರೆಲ್ಲ ಹೇಳ್ಕೊಂಡು ನೀವು ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಹು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಶ್ರೀ ವೈಭವಲಕ್ಷ್ಮೀ ಪೂಜಾ ಅಹಂ ಕರ್ಮಾನು ಕರಿಷ್ಯೆ ಅಂತ ಹೇಳ್ಕೊಂಡು ಕೈಯಲ್ಲಿರುವಂಥ ಹೂವು ಅಕ್ಷತೆಯನ್ನು ತಟ್ಟೆಯಲ್ಲಿ ಹಾಕ್ತಾ, ಅಂದರೆ ನಿಮ್ಮ ಎಡಗೈಯಿಂದ ಪಂಚಪತ್ರೆಯಲ್ಲಿರೋ ನೀರನ್ನು ತಗೊಂಡು ಬಲಗೈ ಮೇಲೆ ಹಾಕ್ಕೊಂಡು 3 ಸಲ ಹಾಕ್ಕೊಂಡು ಆ ಹೂವು ಅಕ್ಷತೆಯನ್ನು ತಟ್ಟೆಯಲ್ಲಿ ಹಾಕಬೇಕು. ಆಮೇಲೆ ಅದನ್ನು ನೀವು ಹೊರಗಡೆ ಗಿಡಕ್ಕಾದರೂ ಹಾಕಿ ಅಥವಾ ಯಾರು ತುಳಿದಿರೋಂಥ ಜಾಗಕ್ಕಾದರೂ ಹಾಕ್ಬೋದು. ಸಂಕಲ್ಪ ಆದಮೇಲೆ ನೀವು ಲಕ್ಷ್ಮೀ ವಿಗ್ರಹ ಏನಾದರೂ ಇಟ್ಕೊಂಡಿದ್ರೆ ನೀವು ಅದನ್ನು ಅಭಿಷೇಕನ ಮಾಡ್ಕೋಬೋದು. ಪಂಚಾಮೃತ ಅಭಿಷೇಕ ಅಥವಾ ಬರೀ ಹಾಲಿನ ಅಭಿಷೇಕವನ್ನು ಮಾಡ್ಕೋಬೋದು. ವಿಗ್ರಹ ಇಲ್ಲ, ನಾವು ಬರೀ ಫೋಟೋ ಮತ್ತು ಕಳಸ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅನ್ನೋರು ಹಾಗೆಯೇ ಗಂಗೆ ಪೂಜೆನ ಮಾಡಿಕೊಂಡು ಪೂಜೆನ ಶುರು ಮಾಡ್ಕೋಬೋದು. ಈಗ ನೀವೇನು ಪಂಚಪತ್ರೆನೋ ಅಥವಾ ಒಂದು ತಾಮ್ರದ ಚೆಂಬಲ್ಲಿ ನೀರಿಟ್ಕೊಂಡಿರ್ತೀರಲ್ವ, ಅದ್ರ ಮೇಲೆ ಕೈ ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ಕಳಸವನ್ನು ನಮಸ್ಕಾರ ಮಾಡಿಕೊಂಡು ಅದ್ರ ಒಳಗಡೆ ಒಂದು ಹೂನ ಅದ್ದಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಮತ್ತು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳ್ಕೊಂಡು ಎಲ್ಲಾದ್ರ ಮೇಲೂ ಕೂಡ ನೀರನ್ನ ಪ್ರೋಕ್ಷಣೆ ಮಾಡ್ಕೋಬೇಕು. ಆಮೇಲೆ ನೀವೇನು ವೈಭವಲಕ್ಷ್ಮಿ ಕಳಸ ಸ್ಥಾಪನೆ ಮಾಡಿರ್ತೀರಲ್ಲ, ಅದನ್ನು ಮುಟ್ಟಿ ವೈಭವಲಕ್ಷ್ಮಿ ಆವಾಹಯಾಮಿ ಅಂತ 3 ಸಲ ಹೇಳ್ಕೋಬೇಕು. ಅಭಿಷೇಕ ಮಾಡೋರಾದರೆ ಅಭಿಷೇಕ ಮಾಡಿ ಆಮೇಲೆ ವಿಗ್ರಹನ ಮತ್ತೆ ಶುದ್ಧವಾದ ನೀರಲ್ಲಿ ತೊಳೆದು ಅಲಂಕಾರ ಮಾಡಿ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಒಂದು ಪೀಠದ ಮೇಲೆ ಇಟ್ಟು, ಅಥವಾ ಈಗ ನಾನು ಯಾವ ರೀತಿ ನಿಮಗೆ ವೈಭವಲಕ್ಷ್ಮಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ತೋರಿಸಿದ್ದೀನಲ್ಲ, ಆ ರೀತಿ ಕೆಳಗಡೆ ಕಳಸದ ಚೆಂಬಲ್ಲಿ ನೀರನ್ನು ಹಾಕಿ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟು ಅಥವಾ ಒಂದು ಬಟ್ಲಲ್ಲಿ ಅಕ್ಕಿನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಅಭಿಷೇಕ ಆದಮೇಲೆ ವಿಗ್ರಹನ ತೆಗೆದು ನೀವು ಅದರಲ್ಲಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂವಿಂದ ಅಲಂಕಾರ ಮಾಡಿಕೊಂಡು ಪೂಜೆನ ಮುಂದುವರಿಸ್ಕೊಂಡು ಹೋಗಬೇಕು. ಈಗ ಗಣಪತಿ ಪೂಜೆ, ನಾರಾಯಣನ ಪೂಜೆ, ನಾರಾಯಣನ ದ್ವಾದಶ ನಾಮಗಳು ಹೇಳ್ಕೊಂಡ್ವಿ. ಮನೆ ದೇವರು, ಕುಲದೇವರು ಎಲ್ಲರನ್ನೂ ಕೂಡ ಸ್ಮರಣೆ ಮಾಡಿಕೊಂಡು ಅವರೆಲ್ಲರ ಅಪ್ಪಣೆ ಪಡ್ಕೊಂಡ್ವಿ. ಮತ್ತು ಸಂಕಲ್ಪ ಕೂಡ ಮಾಡಿ ಆಯಿತು. ಗಂಗೆ ಪೂಜೆ ಕೂಡ ಆಯಿತು. ಹಾಗೆ ವೈಭವಲಕ್ಷ್ಮಿಯನ್ನು ಆವಾಹನೆ ಮಾಡಿದ್ದು ಆಯಿತು. ಇನ್ನು ವೈಭವಲಕ್ಷ್ಮಿಯ ಧ್ಯಾನವನ್ನು ಮಾಡ್ತಾ ಪೂಜೆ ಶುರು ಮಾಡಬೇಕು. ಒಂದೊಂದು ಬುಕ್ಕಲ್ಲಿ ಒಂದೊಂದು ಮಂತ್ರ ಕೊಟ್ಟಿರ್ತಾರೆ. ವೈಭವಲಕ್ಷ್ಮಿಯ ಧ್ಯಾನ ಮಂತ್ರ ಒಂದೊಂದು ಬುಕ್ಕಲ್ಲಿ ಒಂದೊಂದು ಥರ ಕೊಟ್ಟಿರ್ತಾರೆ. ಹಾಗಾಗಿ ನಿಮ್ಮ ವ್ರತದ ಬುಕ್ಕಲ್ಲಿ ಯಾವ ಮಂತ್ರ ಇದೆಯೋ ಅದನ್ನು ಹೇಳ್ಕೊಳ್ಳಿ. ಅದು ಇಲ್ಲ ಅಂತಂದರೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ ಇದನ್ನು ಹೇಳ್ಕೊಂಡು ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಅರ್ಘ್ಯ ಪಾದ್ಯ ಆಚಮನ ಸ್ನಾನ ವಸ್ತ್ರ ಅಕ್ಷತಾಂ ಸಮರ್ಪಯಾಮಿ. ವೈಭವ ಲಕ್ಷ್ಮಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿದ್ದೀವಿ ಅಂತ ನಾವು ನೆನೆಸ್ಕೋಬೇಕು. ಅಂದರೆ ಮನಸ್ಸಲ್ಲಿ ಅನ್ಕೋಬೇಕು, ನಿಮಗೆ ಇದನ್ನೆಲ್ಲ ನಾನು ಮಾಡಿದ್ದೀನಿ, ಬನ್ನಿ ಈ ಪೀಠದ ಮೇಲೆ ಕೂತ್ಕೊಳ್ಳಿ, ನಾವು ಮಾಡೋ ಅಂಥ ಎಲ್ಲ ಪೂಜೆನೂ ಮತ್ತು ಅಭಿಷೇಕವನ್ನು ಅರ್ಚನೆಯನ್ನು ಎಲ್ಲನೂ ಕೂಡ ನೀವು ಸ್ವೀಕರಿಸಿ ಅಂತ ಮನಸ್ಸಿನಲ್ಲಿ ಒಂದು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಮನಸ್ಸಲ್ಲಿ ವೈಭವ ಲಕ್ಷ್ಮಿಯನ್ನು ಧ್ಯಾನ ಮಾಡ್ತಾ ಆ ಹೂವು ಅಕ್ಷತೆಯನ್ನು ಕಳಸದ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ, ಬಿಡಿ ಹೂಗಳು ಇದನ್ನೆಲ್ಲ ಹತ್ತಿರದಲ್ಲೇ ಇಟ್ಕೊಂಡಿರ್ತೀರ ಅಲ್ವಾ? ಒಂದು ಹೂನ ಕೈಯಲ್ಲಿ ಇಟ್ಕೊಂಡು ಶ್ರೀ ವೈಭವಲಕ್ಷ್ಮಿಯೇ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಬೇಕು. ಅಂದರೆ ಗಂಧದ ಬಟ್ಲಗೆ ಆ ಹೂನ ಅದ್ದಿ ಅದನ್ನು ಕಳಸದ ಮುಂದೆ ಹಾಕಬೇಕು. ಮತ್ತು ಶ್ರೀ ವೈಭವಲಕ್ಷ್ಮಿಯೇ ನಮಃ ಅಂತ ಹೇಳಿ, ಅಂದರೆ ಕೈಯಲ್ಲಿ ಒಂದು ಹೂ ಇಟ್ಕೊಂಡೇ ಹೇಳ್ತಾ ಹೋಗಬೇಕು. ಆ ಹೂವನ್ನು ಮತ್ತೆ ಅರಿಶಿಣ ಕುಂಕುಮದಲ್ಲಿ ಅದ್ದಿ ಹರಿದ್ರ ಕುಂಕುಮಂ ಸಮರ್ಪಯಾಮಿ ಅಂತ ಹಾಕಬೇಕು. ಮತ್ತೆ ಇನ್ನೊಂದು ಹೂ ಕೈಯಲ್ಲಿ ಇಟ್ಕೊಂಡು ಶ್ರೀ ವೈಭವಲಕ್ಷ್ಮಿಯೇ ನಮಃ ಅಂತ ಹೇಳಿ ಅಕ್ಷತಂ ಸಮರ್ಪಯಾಮಿ, ಆ ಹೂವಿನ ಜೊತೆಗೆ ಒಂದು ಐದಾರು ಕಾಳು ಅಕ್ಷತೆಯೂ ಇಟ್ಕೊಂಡು ಅದನ್ನು ಕೂಡ ಕಳಸದ ಮುಂದೆ ಹಾಕಬೇಕು. ಮತ್ತು ಒಂದಷ್ಟು ಬಿಡಿ ಹೂಗಳನ್ನು ಕೈಯಲ್ಲಿ ಇಟ್ಕೊಂಡು ನಾನಾ ವಿಧ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ ಅಂತ ಹೇಳಿ ಅದನ್ನು ಕೂಡ ಕಳಸದ ಮುಂದೆ ಹಾಕಬೇಕು. ಮತ್ತೆ ಕೈಯಲ್ಲಿ ಸ್ವಲ್ಪ ಹೂವು ಅಕ್ಷತೆಯನ್ನು ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಈ ಮಂತ್ರನ ಹೇಳಬೇಕು. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತ ಸ್ರಜಾಂ ಚಂದ್ರಾಂ ಹಿರಣ್ಮಯಿ ಲಕ್ಷ್ಮೀಂ ಜಾತವೇದೋಮ ಆವಹ ಅಂತ ಹೇಳಿ ಧೂಪ ದೀಪ ನೈವೇದ್ಯಾದಿ ಸಮಸ್ತ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಕಳಸದ ಮುಂದೆ ಹಾಕಬೇಕು. ಆನಂತರ ಸಿದ್ಧಿ ಲಕ್ಷ್ಮಿ ಸ್ತೋತ್ರವನ್ನು ಹೇಳ್ಕೋಬೇಕು. ಅದು ಕೂಡ ಒಂದೊಂದು ಬುಕ್ಕಲ್ಲಿ ಒಂದೊಂದು ರೀತಿ ಇರುತ್ತೆ. ನಿಮಗೆ ಯಾವ ರೀತಿ ನಿಮ್ಮ ಬುಕ್ಕಲ್ಲಿ ಕೊಟ್ಟಿರ್ತಾರೋ ಅದನ್ನು ಹೇಳ್ಕೊಬೋದು. ಶ್ರೀದೇವಿ ಪ್ರಥಮ ಪ್ರೋಕ್ತ, ದ್ವಿತೀಯ ಅಮೃತೋದ್ಭವ, ತೃತೀಯ ಕಮಲಾದೇವಿ, ಚತುರ್ಥಹಿ ಲೋಕಸುಂದರಿ, ಪಂಚಮಿ ವಿಷ್ಣುಪತ್ನಿ ಚ, ಷಷ್ಠಿ ಭುವನತ್ರಯ, ಸಪ್ತಮೀ ತು ವರಾರೋಹ, ಅಷ್ಟಮಿ ದೇವಿಕಾ ಸಾರಂಗಪಾಣೆ, ನವಮಿ ದಶಮಿ ಹರಿವಲ್ಲಭ, ಏಕಾದಶಿ ಮಹಾಲಕ್ಷ್ಮಿ, ದ್ವಾದಶಿ ಲೋಕಪೂಜಿತ. ಇದಂ ಮಂತ್ರಾತ್ಮಕಂ ಸ್ತೋತ್ರಂ ಯಃ ಪಠೇತ್ ಚ ಸುಚಿನ್ನರಃ ತಸ್ಯ ಸರ್ವಾಣಿ ಕಾರ್ಯಾಣಿ ಸಿದ್ಧಂತ್ಯೇವ ನ ಸಂಶಯಃ. ಈ ಒಂದು ಸಿದ್ಧಿಲಕ್ಷ್ಮಿ ಸ್ತೋತ್ರವನ್ನು ಹೇಳಾದ್ಮೇಲೆ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ನೀವೇನು ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಕಳಸದ ಮುಂದೆ ಇಟ್ಟು ಅದ್ರ ಮೇಲೆ ಒಂದು ತುಳಸಿ ದಳ ಇಟ್ಟು ನೀವು ಪಂಚಪತ್ರೆಯಿಂದ ನೀರನ್ನ ತೊಗೊಂಡು 3 ಸಲ ಸುತ್ತಿ ಪಕ್ಕದಲ್ಲಿ ಹಾಕಿ ಎರಡೂ ಕೈಯಿಂದ ತೋರಿಸ್ಬೇಕು ದೇವರಿಗೆ. ಮಹಾ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು 3 ಸಲ ಹೇಳಬೇಕು. ಅದು ಹೇಳಾದಮೇಲೆ ಮಹಾಲಕ್ಷ್ಮಿ ಅಷ್ಟೋತ್ತರ ಮಾಡ್ಕೊಳ್ಳಿ. ಬಿಡಿ ಹೂವಿಂದನಾದರೂ ಅರ್ಚನೆ ಮಾಡ್ಕೊಳ್ಳಿ ಅಥವಾ ಕುಂಕುಮಾರ್ಚನೆಯನ್ನಾದರೂ ಮಾಡ್ಕೊಳ್ಳಿ. ಕುಂಕುಮಾರ್ಚನೆಯನ್ನು ಮಾಡುವಂಥವ್ರು ಒಂದು ಪ್ಲೇಟ್ ಇಟ್ಕೋಬೇಕು. ಅದ್ರ ಮೇಲೆ 2 ವೀಳ್ಯದೆಲೆ, ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಿಮ್ಮ ಕಡೆ ಇರಬೇಕು, ಆ ರೀತಿ ಇಟ್ಕೊಳ್ಳಿ. ಅದ್ರ ಮೇಲೆ ಒಂದು ಗುಂಡಡಿಕೆ ಇಟ್ಕೊಳ್ಳಿ ಅಥವಾ 5 ರೂಪಾಯಿದು ಅಥವಾ ಬೆಳ್ಳಿ ಕಾಯಿನು ಯಾವುದಾದ್ರೂ ಇದ್ದರೆ ಒಂದು ಕಾಯನ್ನಾದರೂ ಇಟ್ಕೊಳ್ಳಿ. ಇಟ್ಕೊಂಡು ಅದ್ರ ಮೇಲೆ ಅರಿಶಿನ ಕುಂಕುಮದ ಬಟ್ಲು ಎರಡನ್ನೂ ಪಕ್ಕದಲ್ಲಿ ಇಟ್ಕೊಳ್ಳಿ. ನಿಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಇದು ಎರಡರಿಂದ ಮೊದಲು ಅರಿಶಿನ 3 ಸಲ ಹಾಕಬೇಕು. ಅದಾದಮೇಲೆ ಕುಂಕುಮನ ಹಾಕ್ತಾ ನೀವು ಅಷ್ಟೋತ್ತರವನ್ನು ಮಾಡ್ಕೊಳ್ತಾ ಹೋಗಿ. ಅಷ್ಟೋತ್ತರನೂ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋದರೆ ತುಂಬಾ ಲೆಂತಿ ಆಗಿಬಿಡುತ್ತೆ. ಮಹಾಲಕ್ಷ್ಮಿಯ ಮೊದಲ 3 ಹೆಸರನ್ನು ಹೇಳುವಾಗ ಅರಿಶಿನ ಹಾಕಬೇಕು, ಆಮೇಲೆ ಕುಂಕುಮನ ಹಾಕ್ಕೊಂಡು ಹೋಗಬೇಕು. ಇದೇ ರೀತಿ 108 ಹೆಸರುಗಳನ್ನು ಹೇಳೋವರೆಗೂ ಕುಂಕುಮವನ್ನು ಹಾಕ್ತಾ ಅರ್ಚನೆ ಮಾಡ್ಕೊಳ್ಳಿ. ಅಥವಾ ಬಿಡಿ ಹೂವಿನಿಂದನಾದ್ರೂ ದೇವಿಗೆ ಅರ್ಚನೆ ಮಾಡ್ಬೋದು. ಮತ್ತು ಪ್ರತಿ ವಾರನೂ ಕುಂಕುಮ ಅರ್ಚನೆ ಮಾಡಬೇಕು ಅಂತೇನಿಲ್ಲ, ಮೊದಲನೇ ವಾರ ಆದರೂ ಮಾಡಿ ಅಥವಾ ಕೊನೆ ವಾರ ಆದರೂ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಕುಂಕುಮಾರ್ಚನೆ ಮಾಡಿರುವಂಥ ಕುಂಕುಮನ ನಿಮ್ಮ ಮನೆಯವ್ರು ಮಾತ್ರ ಹಣೆಗಿಟ್ಕೋಬೇಕು. ಕೆಲವರೆಲ್ಲ ಹೆಣ್ಮಕ್ಳನ್ನ ಕುಂಕುಮಕ್ಕೆ ಕರೆದಾಗ ಆ ಕುಂಕುಮದ ತಟ್ಟೆನಲ್ಲಿ ಅರ್ಚನೆ ಮಾಡಿರುವಂಥ ಕುಂಕುಮನೂ ಇಟ್ಕೊಂಡಿರ್ತಾರೆ. ಆ ಥರ ಇಡೋಕ್ಕೆ ಹೋಗಬೇಡಿ, ಅದನ್ನು ಸಪ್ರೇಟಾಗಿ ದೇವ್ರ ಮನೇಲೇ ಇಟ್ಬಿಡಿ. ಅಷ್ಟೋತ್ತರ ಹೇಳಿ ಆದಮೇಲೆ ಬೆಟ್ಟದ ನಲ್ಲಿಕಾಯಿ ದೀಪನ ಹಚ್ಚಬೇಕು, ತುಂಬಾ ಒಳ್ಳೆಯದು. ನೀವು 5 ವಾರ ಮಾಡ್ತಿರೋ 8 ವಾರ ಮಾಡ್ತಿರೋ ಇಷ್ಟು ವಾರಗಳಲ್ಲಿ ನಿಮಗೆ ಪ್ರತಿ ವಾರ ಸಿಕ್ಕಿದ್ರೆ ಹಚ್ಚಿ, ತುಂಬ ಒಳ್ಳೆಯದು. ಇಲ್ಲ ಅಂದರೆ ಮೊದಲನೇ ವಾರನೋ ಅಥವಾ ಕೊನೆ ವಾರನೋ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಶುಕ್ರವಾರನಾದ್ರೂ 2 ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ, ತುಂಬಾ ಒಳ್ಳೆಯದು. ಈ ರೀತಿ ದೀಪನ ಹಚ್ಚಿ ಆರತಿ ಮಾಡಿ ಆ ನಂತರ ಮಹಾಮಂಗಳಾರತಿನ ಮಾಡಬೇಕು. ಮಹಾಮಂಗಳಾರತಿ ಮಾಡುವಾಗಲೂ ಕೂಡ ಅಷ್ಟೇ ಸೆರಗನ್ನು ಒದ್ದುಕೊಂಡು ಆರತಿ ಮಾಡಿ ಘಂಟಾನಾದವನ್ನು ಮಾಡ್ತಾ ಮಹಾಮಂಗಳಾರತಿ ಮಾಡಿ 3 ಅಥವಾ 9 ಅಥವಾ 12 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣಾ ಮಂತ್ರ ಮತ್ತು ನೀವು ಪೂಜೆ ಎಲ್ಲ ಮಾಡಿದ್ದೀರಾ, ಮಂತ್ರ ಉಚ್ಚಾರಣೆ ಮಾಡುವಾಗ ಏನಾದರೂ ತಪ್ಪಾಗಿದ್ದರೆ ದೇವ್ರ ಹತ್ರ ಕ್ಷಮೆ ಕೇಳಬೇಕಲ್ವ, ಅದಕ್ಕೆ ಕ್ಷಮಾಪಣಾ ಮಂತ್ರ. ಹಾಗೆ ನೀವು ಮಾಡಿರುವಂಥ ಪೂಜೆಗೆ ಫಲ ದೇವ್ರು ಕೊಡಬೇಕಲ್ವ, ಫಲಶ್ರುತಿ ಮಂತ್ರ. ಈ 3 ಮಂತ್ರನ ಹೇಳ್ಕೋಬೇಕು. ಪ್ರದಕ್ಷಿಣೆ ಹಾಕುವಾಗ ಪ್ರದಕ್ಷಿಣಾ ಮಂತ್ರ ಹೇಳಬೇಕು, ಆಮೇಲೆ ಕ್ಷಮಾಪಣಾ ಮಂತ್ರನ ಹೇಳ್ಕೋಬೇಕು, ಆಮೇಲೆ ಫಲಶ್ರುತಿ ಮಂತ್ರನ ಹೇಳಿ ಇಲ್ಲಿಗೆ ನಿಮ್ಮ ಪೂಜೆ ಮುಗಿಯುತ್ತೆ. ನೀವು ನೈವೇದ್ಯ ಮಾಡಿರುವಂಥ ಪ್ರಸಾದನೂ ಕೂಡ ಮನೆಯವರೆಲ್ರಿಗೂ ಕೂಡ ಕೊಡಿ. ಪೂಜೆ ಎಲ್ಲ ಆದಮೇಲೆ ನೀವು ಅಕ್ಕಪಕ್ಕದ ಮನೇಲಿ ಒಂದು ಇಬ್ಬರನ್ನಾದ್ರೂ ಪ್ರತಿ ವಾರ ಕರೀಲೇಬೇಕು. ನಿಮ್ಗೆ ಎಷ್ಟು ಜನ ಸಿಗ್ತಾರೋ ಕರೀರಿ. ಇಬ್ಬರನ್ನ ಕರಿಬೋದು, 5 ಜನ, 8 ಜನ, ಹೀಗೆ ಅವ್ರಿಗೆ ಫಲ ತಾಂಬೂಲಗಳನ್ನು ಕೊಡಬೇಕು. ಹೆಣ್ಮಕ್ಳನ್ನ ಕರೆದು ಕೂರಿಸಿ ಮೊದಲು ಅವ್ರಿಗೆ ನೀವು ನೈವೇದ್ಯಕ್ಕೆ ಏನು ಪ್ರಸಾದ ಮಾಡಿರ್ತೀರೋ ಅದನ್ನು ಅಲ್ಲೇ ತಿನ್ನೋದು ಕೊಡಿ. ಕೆಲವರು ನಾವಿಲ್ಲಿ ತಿನ್ನಲ್ಲ, ಮನೆಗೆ ತೊಗೊಂಡು ಹೋಗ್ತೀವಿ ಅಂದರೆ ಅವ್ರಿಗೆ ಸಪ್ರೇಟಾಗಿ ಒಂದು ಕಪ್ಪಲ್ಲಿ ಹಾಕ್ಕೊಡಿ. ಅಲ್ಲೇ ತಿಂತೀವಿ ಅನ್ನೋರಿಗೆ ಒಂದು ಪ್ಲೇಟಲ್ಲಿ ಹಾಕ್ಕೊಡಿ. ಅವರು ತಿಂದಾದಮೇಲೆ ಅವ್ರಿಗೆ ಅರಶಿನ ಕುಂಕುಮ ಕೊಡಿ. ಅಲ್ಲಿ ಎಲೆ, ಅಡಿಕೆ, ಬಾಳೆಹಣ್ಣು ಅಥವಾ ನಿಮ್ಮ ಯಥಾಶಕ್ತಿ ನೀವು ಏನು ಕೊಡ್ತಿರೋ ತಾಂಬೂಲಕ್ಕೆ ಅದನ್ನು ಕೊಟ್ಟು ಅವ್ರ ಕೈಗೆ ಅಕ್ಷತೆನ ಕೊಟ್ಟು ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅವ್ರ ಕೈಯಿಂದ ಅಕ್ಷತೆ ಹಾಕಿಸ್ಕೊಳ್ಳಿ. ಪ್ರತಿ ವಾರ ಕೂಡ ಹೀಗೆ ಮಾಡಬೇಕು. ನಿಮ್ಮ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಸುಮಾರು 7ರಿಂದ 7:30 ಆಗುತ್ತೆ. ಮತ್ತು ರಾತ್ರಿ 9 ಗಂಟೆ ನಂತರ ಅಂದರೆ ನಿಮ್ಮದು ಊಟ ಎಲ್ಲನೂ ಆದಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸವನ್ನು ಕದಲಿಸಿ ಅದೇ ದಿನ ಬೇಕಾದರೂ ನೀವು ವಿಸರ್ಜನೆ ಮಾಡಿ ಅಥವಾ ಕದಲಿಸಿ ಹಾಗೆ ಬಿಟ್ಟು ಬೆಳಗ್ಗೆ ಬೇಕಾದರೆ ನೀವು ವಿಸರ್ಜನೆ ಮಾಡ್ಕೋಬೋದು.
ರಾತ್ರಿನೇ ನೀವೇನಾದರೂ ಚಿನ್ನದ ಆಭರಣ ಇಟ್ಟಿದ್ರೆ ಅಥವಾ ದುಡ್ಡು ಇಟ್ಟಿದ್ರೆ ಅದನ್ನು ರಾತ್ರಿನೇ ಎತ್ಕೊಂಬಿಡಿ. ಚಿನ್ನದ ಆಭರಣ ಇಟ್ಟಿದ್ರೆ ಅಂದರೆ ಆ ಬಟ್ಲೊಳಗಡೆ ಆಭರಣ ಇಟ್ಟಿದ್ರೆ ಅದನ್ನು ತೊಗೊಂಡು ನೀವು ಹಾಕ್ಕೊಂಡು ಆಮೇಲೆ ತೆಗೆದಿಟ್ಕೊಳ್ಳಿ. ದುಡ್ಡೇನಾದರೂ ಇಟ್ಟಿದ್ರೆ ಆವಾಗಲೇ ಅದನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಇನ್ನು ವಿಸರ್ಜನೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದಿಷ್ಟು ಕೂಡ ವೈಭವ ಲಕ್ಷ್ಮಿ ಪೂಜೆ ಮಾಡುವಂಥ ಸರಳವಾದ ವಿಧಾನ. ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ವಿಧಾನ ನಿಮ್ಗೆ ಇಷ್ಟ ಆಗಿದ್ರೆ ಇದೇ ರೀತಿಯಲ್ಲೇ ಪೂಜೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?